ನನ್ನವ್ವ ಹೇಳತ್ತೀನಿ ನಾವ, ಕೇಳ ಹಾಡದವ್ವ ಹೇಳತ್ತೇವ್ರಿ ನಾವ. ಎಲ್ಲರ ಬಾಯಾಗ ನನ್ನವ್ವ ಆಗುಳಿ ಮೊತ್ತ, ಗಂಡನ ಮನಿಯಾಗ ದುಡಿ ಇರುತ್ತನ ಜೀತ.
ಕೇಳರೆ ದೈವ ಹೇಳತ್ತೇವ್ರಿ ನಾವ, ಕೇಳರೆ ದೈವ ಹೇಳತ್ತೇವ್ರಿ ನಾವ, ಗಂಡನ ಮನೆಯಾಗ ದುಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನಲ್ಲವ ಆಗೋಳೆ ಮೋತ.
ಏ ಅತ್ತಿ ಮನಿಯಾಗ ಕಷ್ಟ ಇದ್ದರ ಕಳಿರ್ಯವ ಹೊತ್ತ, ಗಂಡನ ಬಿಟ್ಟು ತವರಿಗೆ ಬಂದರ ಉಳಿಯಲ್ಲ ಕಿಮ್ಮತ್ತ. ಏ ಅತ್ತಿ ಮನಿಯಾಗ ಕಷ್ಟ ಇದ್ದರ ಕಳಿರ್ಯವ ಹೊತ್ತ, ಗಂಡನ ಬೆಟ್ಟ ತವರಿಗೆ ಬಂದರ ಉಳಿಯಲ್ಲ ಕಿಮ್ಮತ್ತ.
ಕೆಮ್ಮತ.
ಏ ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸೊತ್ತ.
ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸೋತ.
ಏ ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸೊತ್ತ, ಗಂಡನ ಮನೆಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನವ ಆಗುಳಿ ಮೊತ್ತ.
ಏ ಕೇಳರೆ ದೈವ ಹೇಳತ್ತೇವ್ರಿ ನಾವ, ಕೇಳರೆ ದೈವ ಹೇಳತ್ತೇವ್ರಿ ನಾವ, ಗಂಡನ ಮನೆಯಾಗ ದುಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗೊಳೆ ಮೊತ್ತ.
ಏ ಅತ್ತಿ ಮನಿಯಾಗ, ಅತ್ತಿ ಮನಿಯಾಗ ಆ ಅತ್ತಿ ಮನಿಯಾಗ ಕಷ್ಟ ಇದ್ದರ ಕಳಿರ್ಯವ ಹೊತ್ತ, ಗಂಡನ ಬಿಟ್ಟು ತವರಿಗೆ ಬಂದರ ಉಳಿಯಲ್ಲ ಕಿಮ್ಮತ್ತ.
ಹಾ ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸೊತ್ತ.
ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸೋತ.
ಏ ಕೇಳ ನನ್ನ ಮತ ತಂಗ್ಯವ ಹೊಡಿಬೇಡ ಸೊತ್ತ. ಗಂಡನ ಮನೆಯಾಗ ದುಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗುಳಿ ಮೊತ್ತ.
ಏ ಕೇಳರಿ ದೈವ ಹೇಳ್ತೇವ್ರಿ ನಾವ, ಕೇಳರಿ ದೈವ ಹೇಳ್ತೇವ್ರಿ ನಾವ, ಗಂಡನ ಮನೆಯಾಗ ದುಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗುಳೆ ಮೊತ್ತ.
ಏ ನೆರಿ ಹೊರಿ ಮಂದಿ ಜೋಡ ಮಾತಿರ್ಲಿ ನಿರತ, ಹೇಳುತ್ತ ತಪ್ಪಿ ಮಾತಾಡ ಬ್ಯಾಡವ ಅಲ್ಲ ಕೆಸ್ತ. ಹಾ ಆಜು ಬಾಜು ಆಜು ಬಾಜು ಮಂದಿ ಜೋಡ ಮಾತಿರ್ಲಿ ನಿರತ, ಹಿಡತ ತಪ್ಪಿ ಮಾತಾಡ ಬ್ಯಾಡವ ಅಲ್ಲ ಕೆಸ್ತ. ಏ ಮಾಡಿದ್ರ ಗಮ್ಮತ್ತ ತಂಗಿ ಉಳಿಯಲ ಕೆಮ್ಮತ್ತ.
ಮಾಡಿದ್ರ ಗಮ್ಮತ ತಂಗಿ ಉಳಿಯಲ ಕೆಮ್ಮತ.
ಆ ಮಾಡಿದ್ರ ಗಮ್ಮತ್ತ ತಂಗ್ಯವ ಉಳಿಯಲ ಕೆಮ್ಮತ್ತ. ಗಂಡನ ಮನೆಯಾಗ ದೊಡ್ಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗುಳಿ ಮೊತ್ತ.
ಕೇಳರಿ ದೈವ ಹೇಳ್ತೇವ್ರಿ ನಾವ, ಕೇಳರಿ ದೈವ ಹೇಳ್ತೇವ್ರಿ ನಾವ, ಗಂಡನ ಮನೆಯಾಗ ದುಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗುಳೆ ಮೊತ್ತ.
ನೆರಿ ಹೊರಿ ಮಂದಿ ಜೋಡ ಮಾತಿರ್ಲಿ ನಿರತ, ಹಿಡತ ತಪ್ಪಿ ಮಾತಾಡ ಬ್ಯಾಡವ ಅಲ್ಲ ಕೆಸ್ತ. ನೆರಿ ಹೊರಿ ಮಂದಿ ಜೋಡ ಮಾತಿರ್ಲಿ ನಿರತ, ಹಿಡತ ತಪ್ಪಿ ಮಾತಾಡ ಬ್ಯಾಡವ ಅಲ್ಲ ಕೆಸ್ತ. ಏ ಮಾಡಿದ್ರ ಗಮ್ಮತ್ತ ತಂಗಿ ಉಳಿಯಲ ಕಿಮ್ಮತ್ತ.
ಮಾಡಿದ ಗಮ್ಮತ್ತ ತಂಗಿ ಉಳಿಯಲಕ್ಕೆ ಮಾತ.
ಆ ಮಾಡಿದ್ರ ಗಮ್ಮತ್ತ ತಂಗಿಯವ ಉಳಿಯಲ ಕಿಮ್ಮತ್ತ. ಗಂಡನ ಮನೆಯಾಗ ದೊಡ್ಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗುಳಿ ಮೊತ್ತ.
ಕೇಳರಿ ಮಾತಾ ಹೇಳ್ತೇವ್ರಿ ನಾವ, ಕೇಳರಿ ದೈವ ಹೇಳ್ತೇವ್ರಿ ನಾವ, ಗಂಡನ ಮನೆಯಾಗ ದುಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗೊಳೆ ಮೊತ್ತ.
ಏ ಶೀರಿ ಕುಬಸ ಹೋಗಿ ಚೂಡಿ ನೈಟಿಯ ಬಂತ, ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕುದೆ ನಡೀತಾ. ಸಾಕು ತಮ್ಮ, ನೀವು ಹಿಂಗೆ ಮಾಡ್ಲಕತ್ರ ನೀವು ಮಾಡಿದ್ದೆ ನೀವು ಉಣ್ತೀರಿ ನೋಡು. ಅಲ್ಲೋ ಈ ನಮ್ಮನೆ ಜಿಗಿದಾಡ್ತಿ, ನಾಳೆಗೆ ಮುಂದೆ ನಿಮ್ಮ ಅಪ್ಪ ಏನನ್ನಂಗ ನನಗೆ. ಅಲ್ಲೋ ನಮ್ಮ ಹುಡುಗ ಚಲೋನೇ ಇತ್ರಿ, ಆ ಬೂದಾಳಗೌಡನ ಮ್ಯಾಳ್ಯಾಗ ಹೋಗಿ ಸುಮ್ಮನೆ ಕುಣದು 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 ಮುಂದೆ ಮಕ್ಕಳು ಹಾಡ್ಲಾರ್ದೆ ಕೂತ ನೋಡೋಣ ಪೈಕಿ, ಮತ್ತು ನಾಳೆ ಸಮಸ್ಯೆಕ್ಕಾಗಿರ್ಬಾರ್ದತ್ತಿನ್ನ. ಹೌದಿಲ್ರಿ ಸರ? ಹೆಂಗಾಗ್ಯದ್ರಿ ಮಾತ?
ಹೆಂಗ್ರಿ?
ಇಂಥವ್ರಿಬ್ರು ಎಲ್ಲಿದಿಂದ?
ಹೌದು.
ಬಿಜಾಪುರದಿಂದ ಬೆಂಗಳೂರಿಗೆ ಹೋಗೋರು.
ಹೌದು ಹೌದು.
ಇಲ್ಲಿ ಹ್ಯಾಂಗ ಕುಣಿದಾಡ್ಕೋತ ಹುರುಪ ಬೆಂಗಳೂರಿಗೆ ಹೋಗೋದು ಹೊಸ ಹುರುಪ್ ಇವ್ರದು.
ಕಂಡಾಬಿಟ್ಟು ಕುಣ್ದಾಡ ಹುಡುಗ.
ಹೋಗಿ ಟ್ರೈನ್ ನೋಡ್ಯಾರ, ಮೊದಲು ಖಾಲಿನೇ ಅದ.
ಹೌದು.
ಟಿಕೆಟ್ ತೆಗಿಸ್ಯಾರ.
ಹೌದು.
ಇವ ಅನ್ನತ್ತ, ಗಾಡಿನೇ ಹುಟ್ಟು ಖುಲ್ಲಾನೇ ಅದ, ಯಾಕೆ ಗಡಬಡ ಮಾಡುದು ನಂತ ಹಿಂದ್ರಗಡೆ ಬರೋನ್ ಬಾ,
ಏನತ್ರಿ? ಹಾ ಹಾ, ಕುಣ್ದಾಡಿ ಬರ್ರಿ ನೀವು.
ಕುಣ್ದಾಡಿ ಬರೋನ್ ಸ್ಟೇಷನ್ ಮುಂದ.
ಹೌದು ಹೌದು.
ಹೋಗಿ ಒಂದೆರಡು ಕೈ ಕಲ್ತಾರೆ ಅಲ್ಲಿ ಆಡೋದು.
ಹೌದು.
ಇವ ಅಂದಾನ ಶಿರ್ಸು, ಬ್ಯಾಡೋ ಮನೋಜ, ಮಂದಿ ಯಾವಾಗ ಹೆಂಗೆ ಹೆಬ್ತದ ಹೇಳಕ್ಕಾಗೋದಿಲ್ಲ,
ಏನಂದ್ರಿ? ಖರೆ ನಾವು ಈಗ ಜಾಗೃತಿದಾಗ ಇರುನು.
ಹೋಗು ನಡಿ. ಹೋಗಿ ನೋಡ್ತಾರ ಟ್ರೈನ್ನಾಗ ಜಾಗನೇ ಇಲ್ಲ, ಆ ನಮನಿ ಮಂದಿ ತುಂಬ್ಯದ.
ಹೌದು ಹೌದು.
ಇಬ್ಬರಿಗೆ ಜಗಳ ಹತ್ತು.
ಏನತ್ರಿ?
ಶಿರ್ಸು ಅಂದ, ಮೊದಲೇ ಹೇಳಿದ್ನೋ ನಿನಗೆ ಬ್ಯಾಡ ಅಂತೇಳಿ, ಇನ್ನೊಂದ್ ಎರಡು ಕೈ ತಾಳಿನ ಕಲ್ತ್ಕೆ ಹೋಗುನು ಬಾ ಅಂತ ಕರ್ಕೊಂಬಂದು ಹಿಂಗಾಯ್ತು ನೋಡು.
ಹಾ ಹಾ ಹಾ.
ಶಾಣೆ ಬಾಡ್ರಿ ಅವ, ಸೋಮ ನಿಂದ್ರಿ ನೀ ಅಂದವ.
ಹೌದು. ಹಾ.
ಅವಸರ್ಲೆ ಹೊರಗೆ ಓಡಿ ಹೋದ.
ಹೌದು.
ಓಡಿ ಹೋಗೋದ್ರಾಗ ರೈಲ್ವೆ ಸ್ಟೇಷನ್ ಮುಂದ ಪ್ಲಾಸ್ಟಿಕ್ ಹಾವು ಮಾರೋರು ಕೂತಿದ್ರು.
ಹೌದು ಹೌದು.
ಒಂದು ಹಾವು ತಗೊಂಡೇವ.
ಹಾ ಹಾ ಹಾ.
ತಗೊಂಡು ಬಂದು ಏನು ಮಾಡ್ದ, ಡೆಬ್ಬ್ಯಾಗ ಹೋಗೋದಕ್ಕೆ ಇವನಿಗೆ ಹಚ್ಚಿ ಕರೆಸ್ದ, ಹಾವು ಬಂದದ ಹಾವು ಬಂದದ ಅಂತ ಹೇಳಿ.
ಹಾ ಹಾ ಹಾ.
ಆಯ್ತು, ಇವ ಹಾವು ತಂದು ಒಳಗೆ ಹೋಗದ ಮಂದಿ ಕೂತದ. ಇವ ಶಿರ್ಸು ಅಂದ, ಏ ಹಾವು ಬಂದದ ಹೇಳ್ರಿ ಹೇಳ್ರಿ. ಇವ ಮೊದಲು ಹೊಡೆದ. ಇವ ನೋಡಿದ್ ನೋಡಿ ಎಲ್ಲ ಇಡೀ ಆ ಪೂರಾ ಡೆಬ್ಬಿನೇ ಖಾಲಿ ಆಯ್ತು.
ಹೌದು ಹೌದು.
ಇಬ್ರು ಅಂದ್ರತ್ತ, ಇನ್ಯಾನದ ಕೆಲಸ, ಆರಾಮ್ ಮಕ್ಕೊಂಡು ಹೋಗೋಣಂದ್ರ ಅವರು.
ಹಾ ಈಗ ನೋಡು. ಹೌದು ಹೌದು.
ಶಿಸ್ತು ಊಟ ಆಗ್ಯದ, ಮತ್ತು ಹಾವು ಬಂದದತ್ತಿ ಮಂದಿಗೆ ಓಡಿಸೋದ್ರಾಗ ಅಲ್ಲೇ ಟೈಮ್ 8 ಆಗ್ಯದ.
ಹೌದು.
ಬರೋಬ್ಬರಿ ನಿದ್ದೆ ಹತ್ತಿ ಆದ್ರಿ ಇವ್ರಿಗೆ.
ಹಾ ಹಾ.
ಮುಂಜಾನೆ ಒಬ್ಬ ಬಂದಾನ, ಚಾ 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 ಅನ್ಕೋತ ಬಂದವ.
ಅವ ಅನ್ನತ್ತ ಟ್ರೇನ್. ಹೌದು.
ಮನೋಜ್ ಅಂದ, ಶಿರ್ಸು ಹೇಳೋ ಬೆಂಗಳೂರು ಬಂದದಂದ.
ಹೌದು.
ಏಯ್ ಇನ್ನ ಏನು ಬೆಂಗಳೂರು ಬರ್ತದೋ, ಈಗ ಹಿಂಗೆ ಟೈಮ್ ನೋಡ್ತಾನ 5 ಸುಮ್ ಕುಂದ್ರಂದ ಇವ. ಏ ಬರಾಬರಿನೇ ಹಂಗಂದ್ರ ಅವನಿಗೆ ಕೇಳೋನ್ ತಡಿ ಗಾಡಿಯಲ್ಲಿ ಬಂದದಂದ ಅವ.
ಹೌದು. ಹೌದು.
ಚಾ ಮಾರ ಅವನಿಗೆ ಕೇಳ್ತಾರ,
ಹೌದು.
ಚಾ ಕುಡಿ ಇಬ್ಬರಿಗೆ ಒಂದೊಂದು ಮಾರಿ ತಕ್ಕೊಂಡರ ಗಾಡಿಯಲ್ಲಿ ಅದ, ಗಾಡಿಯಲ್ಲಿ ಇರ್ತದ, ಇಲ್ಲಿ ಅದಂದವ.
ಹಾ ಘಾಟ್. ಹಾ ಹಾ ಹಾ.
ಇಲ್ಲಿ ಅದ. ಏ ಅಲ್ಲೋ ಬಿಜಾಪುರ ಬಿಟ್ಟು ಬಂದದ, ಇಲ್ಲಿ ಇಲ್ಲ ಬಿಜಾಪುರ ಬಿಟ್ಟಿಲ್ಲ ಗಾಡಿ, ಬಿಜಾಪುರ ಸ್ಟೇಷನ್ದಾಗ ಅದಂದವ.
ಹೌದು ಹೌದು.
ಹಾ, ಮತ್ತಿದು ಬೆಂಗಳೂರು ಹೋಗ್ಬೇಕಾಗಿತ್ತಲ್ಲ ಗಾಡಿ, ಅದು ಬೆಂಗಳೂರು ಹೋಗೋದು ಹೋಗ್ಯದ.
ಹಾ ಹಾ.
ಎರಡು ಕುಚ್ಚಿಡ್ದಂಗಾಯ್ತು. ನಮಗೆ ತಿಳಿಸಿ ಹೇಳು.
ಹೌದು.
ತಿಳಿಸಿ ಹೇಳಕ್ಕೆ ಏನದಪ್ಪ, ನಿನ್ನೆ ಈ ಗಾಡ್ಯಾಗ ಅಂದ್ರೆ ಈ ಡೆಬ್ಬ್ಯಾಗ ನಾಗರಹಾವು ಬಂದಿತ್ತತ್ತ.
ಏನು? ಹಾವು ಬಂದದ. ಹೌದು.
ಯಾರೋ ಇಬ್ರು ನಾಗರಹಾವು ಬಂದದ ಅಂತ ಹೇಳಿ ಕಿಶಂದ್ರ ತಾವು ಓಡ್ಯಾರ, ಮಂದಿಗೂ ಓಡಿಸಿ ಕಳಿಸ್ಯಾರ. ಮತ್ತು ಹಾವಿದ್ದಿದ್ದ ಗಾಡಿ ಡೆಬ್ಬಿ ನಾವೇ ಕೊಯ್ನತ್ತೆ ತಿಳ್ಕೊಂಡು ಅವ TC ಇದ್ದವ ಡೆಬ್ಬಿ ಅಲ್ಲೇ ಬಿಟ್ಟಿಗೆ ಹುಟ್ಟು ಗಾಡಿ ತೊಗೊಂಡು ಹೋಗ್ಯಾನನ್ನತ್ತ.
ಅಡ್ಡೆ.
ಇವು ಅಡ್ಡು ಹುಚ್ಚರಾದವತ್ತು.
ಹೌದು ಹೌದು, ಹಿಂಗಾಗಬಾರ್ದು ಉತ್ತಮ.
ಅದಕ್ಕೆ ಕುಣಿಲಕ್ಕೆ ಹೋಗಿ ಮತ್ತೆ ಮುಂದೆ ಹಂಗೆ ಆಗಿರಬಾರ್ದತ್ತ.
ಹೌದು, ಇರಲಿ.
ಡೆಬ್ಬಿ ಇಲ್ಲಿ ನಿಂತಿರಬಾರ್ದು, ಹಂಗೆ ಹೋಗ್ಬೇಕು ಬೆಂಗಳೂರಕ್ಕೆ.
ಹೌದು ಹೌದು ಹೌದು, ಹೇಳ್ರಿ.
ಹೆಂಗ ಏ ಶೀರಿ ಕುಬ್ಬಸ ಹೋಗಿ ಚೂಡಿ ನೈಟಿಯ ಬಂತ, ಜೀನ್ಸ್ ಪ್ಯಾಂಟ್ ಟೀ ಶರ್ಟ ಹಾಕುದೆ ನಡಿತ. ಆ ಕುಂಕುಮ ಹೊಯ್ತ ಟಿಕಳಿಯ ಬಂತ,
ಕುಂಕುಮ ಹೊಯ್ತಾ ಟಿಕಳಿಯ ಬಂತ.
ಏ ಕುಂಕುಮ ಹೊಯ್ತ ಟಿಕಳಿಯ ಬಂತ, ಗಂಡನ ಮನೆಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನವ ಆಗುಳೆ ಮೊತ್ತ.
ಏ ಕೇಳರ್ ದೈವ ಹೇಳ್ತೇವ್ರ ನಾವ, ಕೇಳರ್ ದೈವ ಹೇಳ್ತೇವ್ರ ನಾವ, ಗಂಡನ ಮನೆಯಾಗ ದುಡಿ ಇರುತ್ತಾನ ಜೇತ, ಎಲ್ಲರ ಬಾಯಾಗ ನನ್ನ ಆಗೊಳಿ ಮುತ್ತ.
ಎಷ್ಟೋ ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ, ಹೆಣ್ಣಿನ ಸಲುವಾಗಿ ಬಾಳ ಮಂದಿದು ಹರಿದದ ರಗತ. ಎಷ್ಟೋ ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ, ಹೆಣ್ಣಿನ ಸಲುವಾಗಿ ಬಾಳ ಮಂದಿದು ಹರಿದದ ರಗತ. ಮೂಗಿನ ನತ್ತ ಇರಲ್ಯವ ಬಿಗತ್ತ,
ಮೂಗಿನ ನತ್ತ ಎರಲವ ಬೇಗತ.
ಆ ಮೂಗಿನ ನತ್ತ ಇರಲ್ಯವ ಬಿಗತ್ತ, ಗಂಡನ ಮನೆಯಾಗ ದುಡಿ ಇರುತನ ಜೀತ, ಎಲ್ಲರ ಬಾಯಾಗ ನನ್ನವ ಆಗುಳಿ ಮೊತ್ತ.
ಏ ಕೇಳರ್ ದೈವ ಹೇಳ್ತೇವ್ರ ನಾವ, ಕೇಳರ್ ದೈವ ಹೇಳ್ತೇವ್ರ ನಾವ, ಗಂಡನ ಮನೆಯಾಗ ದುಡಿ ಇರುತ್ತಾನ ಜೇತ, ಎಲ್ಲರ ಬಾಯಾಗ ನನ್ನ ಆಗೊಳಿ ಮುತ್ತ.
ಏ ಎಷ್ಟೋ ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ, ಹೆಣ್ಣಿನ ಸಲುವಾಗಿ ಬಾಳ ಮಂದಿದು ಹರದದ ರಗತ. ಎಷ್ಟೋ ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ, ಹೆಣ್ಣಿನ ಸಲುವಾಗಿ ಬಾಳ ಮಂದಿದು ಹರದದ ರಗತ.
ಏ ಮೂಗಿನ ನತ್ತ ಇರಲ್ಯವ ಬಿಗತ,
ಮೂಗಿನ ಲತ್ತ ಎರಲವ ಬೆಗತ,
ಆ ಮೂಗಿನ ನತ್ತ ಇರಲ್ಯವ ಬಿಗತ, ಗಂಡನ ಮನೆಯಾಗ ದುಡಿ ಇರುತನ ಜೀತ, ಎಲ್ಲರ ಬಾಯಾಗ ನನ್ನವಾಗುಳಿ ಮೊತ್ತ.
ಕೇಳರಿ ದೈವ ಹೇಳ್ತೇವ್ರಿ ನಾವ, ಕೇಳರಿ ದೈವ ಹೇಳ್ತೇವ್ರಿ ನಾವ, ಗಂಡನ ಮನೆಯಾಗ ಜೋಡಿ ಇರ್ತಾನ ಜೇತ, ಎಲ್ಲರ ಬಾಯಾಗ ನನ್ನವ ಆಗೊಳೆ ಮುತ್ತ.
ಏ ಹೆಣ್ಣಿನ ಜನ್ಮ, ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೋರಿ ಅರ್ಥ, ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತೊತ್ತ. ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೋರಿ ಅರ್ಥ, ಮೀಸಲೆಡಿ ಗಂಡ ಗುಣಸ ಮಾಡಿ ಕೈ ತೊತ್ತ. ಏ ನಗು ನಗುತ್ತ ಗಂಡನ ಮ್ಯಾಲಿರ್ಲಿ ಚೆತ್ತ,
ನಗುನಾಗುತ್ತ ಗಂಡನ ಮ್ಯಾಲೆ ಚೇತ,
ಆ ನಗು ನಗುತ್ತ ಗಂಡನ ಮ್ಯಾಲಿರ್ಲಿ ಚೆತ್ತ, ಗಂಡನ ಮನೆಯಾಗ ದುಡಿ ಇರ್ತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗುಳಿ ಮೊತ್ತ.
ಕೇಳರಿ ದೈವ ಹೇಳ್ತೇವ್ರಿ ನಾವ, ಕೇಳರಿ ದೈವ ಹೇಳ್ತೇವ್ರಿ ನಾವ, ಗಂಡನ ಮನೆಯಾಗ ಜೋಡಿ ಇರ್ತಾನ ಜೇತ, ಎಲ್ಲರ ಬಾಯಾಗ ನನ್ನ ಆಗೊಳೆ ಮುತ್ತ.
ಏ ಹೆಣ್ಣಿನ ಜನ್ಮ.
ಏನಾಯ್ತು
ಅದಕ್ಕ ಇದೊಂದು ಕೊನೆ ಮಾತು ಹೇಳೋದದ.
ಹೇಳ್ರಿ.
ಹೆಚ್ಚಕ್ಕಮ್ಮ ನಮ್ಮ ತಾಯಿದೇರ ಹತ್ತಿರ್ತಾರ,
ಹಾ, ಏನತ್ರಿ?
ನಮ್ಮ ತಂಗಿದೇರು
ಹೌದು
ಏನೋ ಒಂದು ಸ್ವಲ್ಪ ಗಂಡನ ಜೋಡಿ ಆಗಲಿ ಅತ್ತಿ ಮಾವನ ಜೋಡಿ ಆಗಲಿ ಜಗಳಾಡಿ ಏನಾರೇ ಮನೆಗೆ ಬಂದಾಗ ಒಂದು ಸಂಪ್ರದಾಯ ಇರ್ತದೆ.
ಹೌದು, ಹಾ ಹಾ,
ಯಾಕಂದ್ರ ಮಕ್ಕಳ ಮ್ಯಾಗ ಜೀವ ಬಾಳ,
ಹೌದು ಹೌದು
ಮಕ್ಕಳ ಮ್ಯಾಗ ಜೀವ ಬಾಳ.
ಹೌದು,
ಏನೋ ಒಂದು ಸ್ವಲ್ಪ ಆದ್ರೆ ಈ ಕಡೆ ಈ ಕಡೆ ಮೊದಲು ಹಂಗೇನಿಲ್ರಿ.
ಹಾ ಹಾ,
ಮೊದಲು ಭಾಳ ಕಟ್ನಿಟ್ಟು ಹೆಂಗಂದ್ರ ಕೊಟ್ಟ ಹೆಣ್ಣು ಕುಲದ ಹೊರಗ.
ಹೌದು ಹೌದು, ಏನೇ ಹೊಡೆದ್ರು ಬಡಿದ್ರು ಅಲ್ಲೇ.
ಅಲ್ಲಿ ಜಗತ್ತದೊಳಗೆ ಏನು ನಿಯಮದ
ಹೌದು
ಕರೆ ಗಂಡನ ಮನೆಯಾಗೆ ಜೀವ ಹೋಗಲ್ಯಾಕ.
ಹೌದು ಹೌದು,
ಎಲ್ಲಿ ಹುಟ್ಟುವುದೊಂದು ಕಡೆ, ಕರೆ ಕೊಟ್ಟುವುದೊಂದು ಕಡೆ, ಎಲ್ಲಿದ್ರೆ ಹೆಣ್ಣು ಮಕ್ಕಳಿಗೆ ಬೆಲೆ.
ಹೌದು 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 ಹೌದು, ಹೌದ್ರಿಪ್ಪ.
ಹೌದಿಲ್ಲ ಬೀರೋಣ? ಹೆಂಗ ಕೇಳು, ನಮ್ಮ ಅವ್ವದೇರ ಹತ್ತಿರ್ತಾರ ಹೆಚ್ಚಕ್ಕಮ್ಮ, ಏನು ಬಳ್ಳಿಗೆ ಕಾಯಿ ವಜ್ಜನು,
ಹ್ಯಾಂಗ್ರಿ? ಏನಂತ್ರಿ? ಹಾ ಹಾ, ಏನಿಲ್ಲ.
ನಮ್ಮ ಮಗಳ ಮನ್ಯಾಗ ಇರಲೆಕ್ಕ.
ಹಾ ಹಾ ಹಾ,
ಯಾಕ್ರವ ಬರ್ತಿರ್ತಾವಿಲ್ಲ ಮಾತಿವು. ಬಳ್ಳಿಗೆ ಕಾಯಿ ವಜ್ಜೇನು? ಏ ಹೋಗ, ನಮ್ಮ ಮಗಳು ನಮ್ಮ ಮನ್ಯಾಗ ಇರಲ್ಲಕ್ಕ
ಹಾ ಹಾ ಏನು
ಅತ್ತ ಹಿಂಗ ಮಾತು ಬರ್ತಿರ್ತಾವ. ಕರೆ ಸಿಟ್ಟಿನಾಗಿನ ಒಂದು ಮಾತಿಗೆ ಹೇಳೋದಾದಿಲ್ಲಿ.
ಹೌದು ಹೌದು.
ಯವ್ವ, ಈ ಬಳ್ಳಿ ಎಷ್ಟು ದಿನ ಬದುಕಿರ್ತದ ಅಟ್ಟು ದಿನ ಕಾಯಿ ಚಂದ ಇರ್ತದ.
ಹಾ, ಕರೆ ಮುಂದ
ಈ ಬಳ್ಳಿಗೆ ಅದು ಒಂದೇ ಕಾಯಿ ಹುಟ್ಟಿರಂಗಿಲ್ಲವ, ಮತ್ತೊಂದು ಎರಡು ಮೂರು ಹುಟ್ಟಿರ್ತಾವ, ಈ ಕಡೆ ಒಂದು ಈ ಕಡೆ ಒಂದು.
ಈ ಬಳಿನ ಶಕ್ತಿ ನಿತ್ತಪ್ಪ ಏನು ಮಾಡಿದ್ರಿ?
ಈ ಬಳ್ಳಿಗೆ ಈ ಕಡೆ ಒಂದು ಈ ಕಡೆ ಒಂದು ಕಾಯಿ ಅವು ಇರ್ತಾವೆ.
ಹೌದು
ಖರೆ ಏನ ಕಾಯಿ ವಜ್ಜಲ್ಲತ್ತಿರಲ್ಲ, ಖರೆ ಬಳ್ಳಿನೇ ಒಂದಿನ ಬಿದ್ದು ಹೋಯ್ತಂದ್ರ ಆ ಕಾಯಿ ಪರಿಸ್ಥಿತಿ ಮುಂದೆ ಹೈರಾಣ ಭಾಳ.
ಹೌದು ಹೌದು ಹೌದು
ಬಳ್ಳಿ ಬಿತ್ತಪ್ಪ ಅಂದ್ರ ಮುಂದೆ ಆ ಕಾಯಿ ಯಾರ ನೆಳ್ಳಾಗ ಹೋಗಿ ಬದುಕಬೇಕು.
ಹೌದು ಹೌದು.
ಅದಕ್ಕೆ ಎಟ್ಟೆ ಕಷ್ಟ ಬಂದರೂ ಸಹಿತ ನಮ್ಮ ಔದ್ಯರಲ್ಲಿ ಕೇಳ್ಕೊಳ್ಳೋದು ಒಂದೇ ಏನಂತೆ ಅದ,
ಹಾ ಹಾ ಏನ್ರಿ?
ನಮ್ಮ ತಂಗಿದರಿಗೆ ನಮ್ಮ ಅಕ್ಕದರಿಗೆ ಬುದ್ಧಿ ಮಾತು ಹೇಳಿ ಅವರವ್ರ ಬಾಳ್ಯಾಕ ಹೋಗಿ ಹಚ್ಚುವಂಥ ಮಾತು ಇದೊಂದು ಸಣ್ಣ ಮಗನ ನೀವು ಪಾಲನೆ ಮಾಡ್ಬೇಕತ್ತಿ ಶಬದಾಗ ಹೇಳಿ.
ಹೌದು, ಗಂಡನ ಮನೆಗೆ ಹೇಳಿ ಹೇಳ್ರಿ ಮುಂದ ಹೇಳ್ರಿ.
ಅದಕ್ಕೆ ಬೀರುವಣ್ಣ ಹೆಂಗ ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೊರಿ ಅರ್ಥ, ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತೊತ್ತ. ಏ ನಗು ನಗುತ್ತ ಗಂಡನ ಮ್ಯಾಲಿರ್ಲಿ ಚೆತ್ತ,
ನಗುತ್ತ ಗಂಡನ ಮ್ಯಾಲೆ ಚೇತ.
ಆ ನಗು ನಗುತ್ತ ಗಂಡನ ಮ್ಯಾಲಿರ್ಲಿ ಚೆತ್ತ, ಗಂಡನ ಮನೆಯಾಗ ದೊಡಿ ಎರುತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗೋಳೆ ಮೊತ್ತ.
ಏ ಕೇಳಾರ ದೈವ ಹೇಳ್ತೇವ್ರ ನಾವ, ಕೇಳಾರ ದೈವ ಹೇಳ್ತೇವ್ರ ನಾವ, ಗಂಡನ ಮನ್ಯಾಗ ದುಡಿ ಇರ್ತಾನ ಚೇತ, ಎಲ್ಲರ ಬಾಯಾಗ ನನ್ನವ ಆಗೋಳೆ ಮೂತ.
ಏ ಭೂದ್ಯಾಳೂರಗ ರೇವಣ ಶತನ ಮಂದಿರ ಮಜಬೂತ, ಮಂದಿರ ಮುಂದ ಮಾಲಗಂಬ ಕಟ್ಟ್ಯರ ಶಿಸ್ತ. ಏ ಬೂದ್ಯಾಳೂರಗ ರೇವಣ ಸಿದ್ಧನ ಮಂದಿರ ಮಜಬೂತ, ಮಂದಿರ ಮುಂದ ಮಾಲಗಂಬ ಕಟ್ಟ್ಯರ ಶಿಸ್ತ. ಸಿಂದಿಗೆ ಭೂತಳಿ ಕವಿತಾ ಸಿದ್ದು ಹಾಡವ ಶಿಸ್ತ,
ತಿಂಡಿಗೆ ಭೂತಳಿ ಕವಿತಾ ಸಿದ್ದು ಹಾಡವ ಶ್ರೇಷ್ಠ.
ಏ ಭೂತಳಿ ಕವಿತಾ ಸಿದ್ದು ಹಾಡವ ಶಿಸ್ತ, ಗಂಡನ ಮನೆಯಾಗ ದೋಡಿ ಎರುತನ ಜೀತ, ಎಲ್ಲರ ಬಾಯಾಗ ನನ್ನವ ಆಗೋಳೆ ಮೊತ್ತ.
ಕೇಳಾರ ದೈವ ಹೇಳ್ತೇವ್ರ ನಾವ, ಕೇಳಾರ ದೈವ ಹೇಳ್ತೇವ್ರ ನಾವ, ಗಂಡನ ಮನ್ಯಾಗ ದುಡಿ ಇರ್ತಾನ ಚೇತ, ಎಲ್ಲರ ಬಾಯಾಗ ನನ್ನ ಆಗೋಳೆ ಮೂತ.
ಆ
ಆ ಆ
ಸರ್, ಇದು ರೊಕ್ಕದ.